ಧರ್ಮೇಶೋ ಧರಣೀನಾಥೋ ಧರ್ಮೇಶೋ ಧರಣೀನಾಥೋ ಧ್ಯೇಯೋ ಧರ್ಮಭೃತಾಂ ವರಕ ಧ್ಯೇಯೋ ಧರ್ಮಭೃತಾಂ ವರಕ ರಮಾರಮಣ ದೇವೋ ಮಾಂ ರಮಾರಮಣ ದೇವೋ ಮಾಂ ಸಂರಕ್ಷತು ಹರಿಸ್ಸದಾ ಸಂರಕ್ಷತು ಹರಿಸ್ಸದಾ. ತಾನು ಮಾಡುವ ಪ್ರತಿಯೊಂದು ಕರ್ಮವನ್ನು ಭಗವದಾರ್ಪಣ ಬುದ್ಧಿಯಿಂದ ಮಾಡ್ತಾ ಇದ್ದ ಆ ಪುಂಡರೀಕ. ಎಲ್ಲವೂ ಪರಮಾತ್ಮನಿಗೆ ಸಮರ್ಪಣೆ. ಊಟ, ತಿಂಡಿ, ಸ್ನಾನ, ಸಂಧ್ಯೆ. ತಾನು ಸ್ನಾನ ಮಾಡ್ತಿದ್ರೆ ಸಾಲಿಗ್ರಾಮಕ್ಕೆ ಸ್ನಾನ ಮಾಡಿಸ್ತಿದ್ದೀನಿ ಅಂದ್ಕೊಳ್ಳೋಣಂತೆ. ತಾನು ಬಟ್ಟೆ ಹಾಕ್ಕೋತಿದ್ರೆ ಸ್ವಾಮಿಗೆ ಅಲಂಕಾರ ಮಾಡ್ತಿದ್ದೀನಿ ಅಂದ್ಕೊಳ್ಳೋಣಂತೆ. ತಾನು ಊಟ ಮಾಡ್ತಿದ್ರೆ ಸ್ವಾಮಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳೋಣಂತೆ. ತಾನು ನಿದ್ರೆ ಮಾಡಿದ್ರೆ ಸ್ವಾಮಿಗೆ ಅನಂತ ಶಯನವನ್ನು ಮಾಡ್ತಾ ಇದ್ದೀನಿ ಅಂತ. ಅಂದರೆ ತನ್ನ ಮೈನಲ್ಲೇ, ತನ್ನ ಶರೀರದಲ್ಲೇ ಪರಮಾತ್ಮನನ್ನು ಆವಾಹನೆ ಮಾಡಿಕೊಂಡು ಪ್ರತಿ ಕೆಲಸವೂ ಅವನಿಗೆ ಸಮರ್ಪಣೆ ಮಾಡ್ತಾಯಿತ್ತು. ಇದು ಭಕ್ತಿ ತುಂಬ ಕಷ್ಟ. ಪುಂಡರೀಕನು ಹೀಗೆ ನಿಷ್ಠೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾಗ ಒಂದು ದಿನ ಭಗವಂತನ ಕೃಪೆಯಿಂದ ಅವನ ಅಂತಃಕರಣದಲ್ಲಿ ಭಗವದ್ ದರ್ಶನ ಉಂಟಾಯಿತು. ಮೊದಲೇ ವಿರಕ್ತನಾಗಿರ್ತಕ್ಕಂಥ ಪುಂಡರೀಕನಿಗೆ ಈ ದರ್ಶನದಿಂದ ಸಂಪೂರ್ಣ ವೈರಾಗ್ಯ ಉಂಟಾಯಿತು. ಮೊದಲೇ ವೈರಾಗ್ಯದಲ್ಲಿದ್ದ, ಮನೆ ಮಠ ಬಂಧು ಮಿತ್ರರು ಸರ್ವಸ್ವನ್ನ ಬಿಟ್ಟು ಹೊರಟು ಹೋದ. ಪುಂಡರೀಕನ ಮನಸ್ಸು ಭಕ್ತಿಭಾವದಿಂದ ತುಂಬೋಯಿತು. ತಾನು ಧ್ಯಾನದಲ್ಲಿ ಕಂಡ ಭಗವಂತನನ್ನು ಪ್ರತ್ಯಕ್ಷವಾಗಿ ನೋಡಬೇಕು ಅಂತ ಹೇಳಿ ದೇಶಾಂತರ ಸಂಚಾರ ಮಾಡ್ತಾನೆ. ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡ್ತಾನೆ. ಎಲ್ಲ ಪ್ರಮುಖ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡ್ತಾನೆ. ಹಾಗೆ ತಿರುಗಾಡ್ತಾ ಒಂದು ದಿನ ಸಾಲಗ್ರಾಮ ಎಂಬ ಹಳ್ಳಿಗೆ ಬಂದ.
ಸಾಲಗ್ರಾಮ ಒಂದು ಸುಂದರವಾದ ಊರು. ಪುಂಡರೀಕನೇ ಆ ಹೆಸರು ಹೇಳ್ತಾ ಇದ್ದಾಗಲೇ ಮೈಯೆಲ್ಲ ಪುಳಕಿತವಾಯಿತು. ಯಾಕೆಂದರೆ ಯಾವಾಗಲೂ ಸಾಲಗ್ರಾಮವನ್ನೇ ಧ್ಯಾನ ಮಾಡ್ತಾ ಇದ್ದ. ಆ ಊರು ಪವಿತ್ರವಾಗಿಯೂ ಭಗವಂತನ ಚಿಹ್ನೆಗಳಿಂದ ಕೂಡಿರುವಂತೆ ಅವನಿಗೆ ಕಾಣಿಸ್ಬಿಡ್ತು. ಆಗಿನ ಕಾಲದಲ್ಲಿ ಸಾಲಗ್ರಾಮದಲ್ಲಿ ದೊಡ್ಡ ದೊಡ್ಡ ಪಂಡಿತರು, ತತ್ವಜ್ಞಾನಿಗಳು ಇರ್ತಾ ಇದ್ದರು. ಆ ಪ್ರಾಂತದಲ್ಲಿ ಲೆಕ್ಕವಿಲ್ಲದಷ್ಟು ಬೆಟ್ಟಗುಡ್ಡಗಳು, ಸರೋವರಗಳು ಕೂಡ ಇದ್ದವು. ಪುಂಡರೀಕನು ಪ್ರತಿಯೊಂದು ಸರೋವರದಲ್ಲೂ ಸ್ನಾನ ಮಾಡಿದ. ಇನ್ನು ಆ ಕ್ಷೇತ್ರದಲ್ಲೇ ಇದ್ಬಿಡಬೇಕು ಅಂತ ನಿರ್ಧಾರ ಮಾಡಿಕೊಂಡು ಹಾಗೆ ಪುಂಡರೀಕನು ಸಂಕಲ್ಪ ಮಾಡಿಕೊಳ್ಳುವುದಕ್ಕೂ ಒಂದು ಕಾರಣ ಕೂಡ ಇತ್ತು, ಅಲ್ಲೇ ಯಾಕಿರಬೇಕು ಅಂತ. ತೀರ್ಥಕ್ಷೇತ್ರಗಳನ್ನು ಸಂದರ್ಶನ ಮಾಡ್ತಾ ಇದ್ದರೂ ಕೂಡ ಪುಂಡರೀಕನ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ರಾಗದ್ವೇಷಗಳು ಇದ್ಬಿಟ್ವು. ಎಲ್ಲಿಂದ ಸಿಕ್ಕಾಕೊಂಡ್ಬಿಟ್ವೋ ಏನು ಕತೆಯೋ, ಯಾತ್ರೆ ಮಾಡೋವಾಗ ಸಿಕ್ಕೊಂತು ಏನೋ, ರಾಗದ್ವೇಷಗಳು ಉಂಟು ಸ್ವಲ್ಪ ಇತ್ತು. ಈಗ ಈ ಗ್ರಾಮದ ದರ್ಶನದಿಂದ ಅವು ಕೂಡ ಹೊರಟೋದ್ವು, ಹೊರಟೋಗ್ಬಿಟ್ವು. ಅದಕ್ಕೆ ಅವನಿಗೆ ಆ ಊರಿನ ಮೇಲೆ ಪ್ರೀತಿ ಉಂಟಾಯ್ತು. ರಾಗದ್ವೇಷಗಳು ಕೂಡ ಹೊರಟೋಗ್ಬಿಟ್ವಲ್ಲ, ಆದ್ದರಿಂದ ಇಲ್ಲೇನೋ ಶಕ್ತಿ ಇದೆ, ನಾನು ಇಲ್ಲೇ ಇರಬೇಕು, ಇದು ಪರಮಾತ್ಮಂದೇ. ಕೆಲವು ದಿನಗಳು ಕಳೆದ ಮೇಲೆ ಧ್ಯಾನದಲ್ಲಿ ಹಿಂದೊಮ್ಮೆ ಅವನು ಕಾಣಿಸ್ತಿರ್ತಕ್ಕಂಥ ಭಗವಂತನ ರೂಪ ಮತ್ತೊಮ್ಮೆ ಕಾಣಿಸಿಬಿಡ್ತು. ಪುಂಡರೀಕನಿಗೆ ಭಗವಂತನನ್ನು ಪ್ರತ್ಯಕ್ಷವಾಗಿ ನೋಡಬೇಕೆಂಬ ಕೋರಿಕೆ ಇನ್ನೂ ತೀವ್ರವಾಯಿತು. ಸುಮ್ಮನೆ ಹಾಗೆ ಕನಸಿನಲ್ಲಿ ಕಂಡ್ರೆ ಏನು, ನನಗೆ ಪ್ರತ್ಯಕ್ಷವಾಗಿ ನೋಡಬೇಕು. ತನ್ನ ಸಾಧನೆಯನ್ನು ಇನ್ನೂ ಹೆಚ್ಚಿಸಿಕೊಂಡ. ಭಗವಂತನು ಸಂತುಷ್ಟನಾಗಿ ನಾರದನನ್ನು ಕರೆದು, ನಾರದ, ನನ್ನ ಪ್ರಿಯಭಕ್ತನಾದ ಪುಂಡರೀಕನ ಭಕ್ತಿಯಿಂದ ನನಗೆ ಬಹಳ ಸಂತೋಷವಾಗಿದೆ ನಾರದ ಅಂತ ಹೇಳ್ತಾ, ಭಕ್ತೋ ಮೇ ಪುಂಡರೀಕಾಖ್ಯ ಭಕ್ತೋ ಮೇ ಪುಂಡರೀಕಾಖ್ಯಕ ತಪಸ್ತಪತಿ ನಿಷ್ಠಯ ತ್ವಂ ಗತ್ವಾ ನಿರ್ಮಲಂ ಜ್ಞಾನಂ ಬ್ರೂಹಿ ತಸ್ಮೈ ಮಹಾಮತೆ ಬ್ರೂಹಿ ತಸ್ಮೈ ಮಹಾಮತೆ. ನೀನೋಗಿ ಅವನ ಭಕ್ತಿಯನ್ನು ಇನ್ನಷ್ಟು ದೃಢಪಡಿಸಿ ಒಳ್ಳೆಯ ಉಪದೇಶವನ್ನು ಕೊಟ್ಟು ಬಾ ಅಂತ ಆಜ್ಞಾಪಿಸ್ತಾನೆ. ನಾರದನು ತನ್ನ ಆರಾಧ್ಯ ಮೂರ್ತಿಯಾದ ಮಹಾವಿಷ್ಣುವಿನ ಬಾಯಿಂದ ಪುಂಡರೀಕನ ಪ್ರಶಂಸೆ ಕೇಳಿ ತುಂಬ ಸಂತೋಷಪಟ್ಟ. ಮಹಾವಿಷ್ಣುವಿನ ಆಜ್ಞೆಯಂತೆ ಭೂಲೋಕಕ್ಕೆ ಹೊರಟ. ಯಾವಾಗ ಪುಂಡರೀಕನನ್ನು ನೋಡ್ತೀನೋ ಅನ್ನುವ ತವಕ ಆಯ್ತು, ಯಾವಾಗ ನೋಡ್ತೀನೋ ಅಂತ. ತನ್ನ ಮಹತಿ ವೀಣೆಯನ್ನು ಮಧುರವಾಗಿ ಮೀಡ್ತಾ ಪವಿತ್ರವಾದ ಹರಿನಾಮವನ್ನು ಹಾಡಿಕೊಳ್ತಾ ಸಾಲಗ್ರಾಮ ನಗರಕ್ಕೆ ಬಂದ. ಶೃಣುತ ಶೃಣುತ ಶ್ರೀಹರಿ ಗುಣಗಾನಂ
ಶೃಣುತ ಶ್ರೀಹರಿ ಗುಣಗಾನಂ.
ಭಜತ ಭಜತ ಶ್ರೀಹರಿ ಪದಕಮಲಂ.
ಭಜತ ಭಜತ ಶ್ರೀಹರಿ ಪದಕಮಲಂ.
ಶೃಣುತ ಶೃಣುತ ಶ್ರೀಹರಿ ಗುಣಗಾನಂ.
ಶೃಣುತ ಶೃಣುತ ಶ್ರೀಹರಿ ಗುಣಗಾನಂ.
ಭಜತ ಭಜತ ಶ್ರೀಹರಿ ಪದಕಮಲಂ.
ಭಜತ ಭಜತ ಶ್ರೀಹರಿ
ಪದಕಮಲಂ. ಹರಿಷಡ್ವರ್ಗ ವಿದೂರಕಂ.
ಹರಿಷಡ್ವರ್ಗ ವಿದೂರಕಂ.
ಹರಿಷಡ್ವರ್ಗ ವಿದೂರಕಂ.
ಹರಿಷಡ್ವರ್ಗ ವಿದೂರಕಂ.
ಮನಸಿ ಚ ದುಃಖ ವಿಘಾತುಕಂ.
ಮನಸಿ ಚ
ದುಃಖ ವಿಘಾತುಕಂ. ದಾರುಣ ಭವ ಭಯ ದಾರಣಂ.
ದಾರುಣ ಭವ ಭಯದಾರಣಂ.
ಕಾಮಿತ ಸಕಲ ಸುಪೂರಣಂ.
ಕಾಮಿತ ಸಕಲ ಸುಪೂರಣಂ.
ರಣಂ.
ಶೃಣುತ ಶೃಣುತ ಶ್ರೀಹರಿ ಗುಣಗಾನಂ. ಭಜತ ಭಜತ ಶ್ರೀಹರಿ ಪದಕಮಲಂ. ಶೃಣುತ ಶೃಣುತ ಶ್ರೀಹರಿ ಗುಣಗಾನಂ. ಭಜತ ಭಜತ ಶ್ರೀಹರಿ ಪದಕಮಲಂ.
ಆನಂದಾಮೃತದಾಯಕಂ.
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 ಮುನಿಜನಲೋಕ ಮೋದಕಂ.
ಮುನಿಜನಲೋಕ
ಮೋದಕಂ. ಮುನಿಜನಲೋಕ ಮೋದಕಂ.
ಮುನಿಜನಲೋಕ ಮೋದಕಂ.
ಭುಕ್ತಿ ಮುಕ್ತಿ ಫಲದಾಯಕಂ. ಭುಕ್ತಿ ಮುಕ್ತಿ
ಫಲದಾಯಕಂ.
ಭುಕ್ತಿ ಮುಕ್ತಿ ಫಲದಾಯಕಂ. ಭುಕ್ತಿ ಮುಕ್ತಿ ಫಲದಾಯಕಂ. Sachidananda ಸಾಧಕಂ.
sachidananda ಸಾಧಕಂ.
sachidananda ಸಾಧಕಂ.
sachidananda
ಸಾಧಕಂ.
ಶ್ರೀಹರಿ ಗುಣಗಾನಂ. ಭಜತ ಭಜತ ಶ್ರೀಹರಿ ಪದಕಮಲಂ. ಶೃಣುತ ಶೃಣುತ
ಶ್ರೀಹರಿ ಕಮಲಂ ಭಜತ ಭಜತ ಶ್ರೀಹರಿಪದಕಮಲಂ. ಪುಂಡರೀಕನು ನಾರದ ಮಹರ್ಷಿಯ ಗಾಯನವನ್ನು ಕೇಳಿ ಧ್ಯಾನದಿಂದ ಹೊರಬಂದ. ಕಣ್ಣು ತೆರೆದು ಆ ಬಂದವನನ್ನು ನೋಡ್ತಾ ಇದ್ದಾರೆ. ಆಶ್ಚರ್ಯವಾಯಿತು, ಆನಂದ ಆಯಿತು. ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಆದರೆ ಅವನಿಗೆ ಬಂದಿದ್ದವನು ನಾರದ ಎಂಬ ವಿಷಯ ಗೊತ್ತಾಗಲಿಲ್ಲ, ಯಾಕೆ ನೋಡಿದ್ದಿರ್ತಾನೆ. ಯಾರೋ ಮಹಾತ್ಮ ಸೂರ್ಯನ ಹಾಗೆ ಪ್ರಕಾಶಮಯವಾಗಿದ್ದಾನೆ, ಅತ್ಯದ್ಭುತವಾಗಿ ಭಗವಂತನ ಕೀರ್ತನೆ ಮಾಡ್ತಾ ಇದ್ದಾರೆ. ಅವರನ್ನು ನೋಡ್ತಾ ಇದ್ದರೆ ಹೃದಯ ಕರಗಿ ಹೋಗ್ತಾ ಇದೆ, ನನಗೆ ಮೈಮರೆತು ಹೋಗ್ತಾ ಇದ್ದಾನೆ. ಯಾವುದೋ ಒಂದು ಅವರ್ಣನೀಯವಾದ ಆನಂದ ಉಂಟಾಗ್ತಾ ಇದೆ. ತನ್ನ ಗುರುವನ್ನು ನೋಡಿದ ಹಾಗೆ ಆಗ್ತಾ ಇದೆ ಪುಂಡರೀಕನಿಗೆ. ಪುಂಡರೀಕನು ನಾರದನಿಗೆ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಅರ್ಚನೆ ಮಾಡಿದೆ. ನಂತರ ತಡೆಯಲಾರದೆ, ಮಹಾನುಭಾವರೇ, ತಾವು ಯಾರು, ಎಲ್ಲಿಂದ ಬರ್ತಾ ಇದ್ದೀರಿ? ನಿಮ್ಮಂಥ ಮಹಾತ್ಮನನ್ನು ನಾನು ಇದುವರೆಗೂ ಎಲ್ಲೂ ನೋಡಿಲ್ಲವಲ್ಲ. ಮಹಾತ್ಮ, ನಾನು ಈ ಕ್ಷಣದಿಂದ ನಿಮ್ಮ ಸೇವಕ, ತಾವು ಯಾರೆಂದು ತಿಳಿಸಿ ಅಂದ. ಆಗ ನಾರದನು ಮಂದಹಾಸ ಬೀರ್ತಾ, ಓ ಭಕ್ತೋತ್ತಮ, ನಾನು ಇಲ್ಲಿಗೆ ನಿನ್ನನ್ನು ನೋಡುವುದಕ್ಕಾಗೇ ಬಂದೆ. ನಿನ್ನಂಥ ಭಕ್ತನನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು ಅಂತ ಹೇಳ್ತಾನೆ. ಆಗ ಪುಂಡರೀಕನು ನಾಚಿಕೆಯಿಂದ ತಲೆ ಬಗ್ಗಿಸಿ, ಸ್ವಾಮಿ, ನಿಮ್ಮಂಥ ಮಹಾತ್ಮರು ಕಾಡಿನ ಗುಹೆಯಲ್ಲಿದ್ದರೂ ನಮ್ಮಂಥವರು ಅಲ್ಲಿಗೆ ಬಂದು ದರ್ಶನ ಮಾಡಿಕೊಳ್ಬೇಕು. ಹಾಗಿರುವಾಗ ನೀವು ನನ್ನನ್ನು ನೋಡ್ತಕ್ಕಂಥದ್ದು ನೋಡೋಕೆ ಬಂದ್ರಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ನನಗೆ ಸಂಕೋಚ ಆಗ್ತದೆ ಅಂತ ಹೇಳ್ತಾನೆ. ನನ್ನನ್ನು ನೋಡೋಕೆ ಬಂದೆ ಅಂತ ಹೇಳ್ತಿದ್ದೀರಲ್ಲ ಅಂತ. ಅದಕ್ಕೆ ನಾರದರು ಹೇಳ್ತಾರೆ, ಓ ಭಕ್ತೋತ್ತಮ, ನಾನು ಹೇಳಿದ್ದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲಪ್ಪ. ಭಕ್ತರ ಪ್ರಭಾವವನ್ನು ಇಷ್ಟು ಅಂತ ವರ್ಣಿಸಲು ಕೂಡ ಸಾಧ್ಯ ಇಲ್ಲ. ನಿನ್ನನ್ನು ಕುರಿತು ಹೇಳಲೇಬೇಕಾಗಿಲ್ಲ. ಭಗವಂತನನ್ನು ಸ್ಮರಣೆ ಮಾಡಿದರೆ ಚಂಡಾಲನೂ ಪವಿತ್ರನಾಗ್ತಾನೆ. ಹಾಗಿರುವಾಗ ವೇದ ವೇದಾಂಗಗಳಲ್ಲಿ ನಿಷ್ಣಾತನಾದ ನೀನು ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಆ ಪರಮಾತ್ಮನನ್ನು ಸ್ತುತಿಸ್ತಾ ಇದ್ದೀಯೆ. ಅದಕ್ಕೆ ನಿನ್ನನ್ನು ನೋಡಲು ಬಂದೆ. ಇನ್ನು ನನ್ನ ವಿಷಯಕ್ಕೆ ಬಂದರೆ, ಈ ವೀಣೆಯನ್ನು ಹಿಡ್ಕೊಂಡು ಮೂರು ಲೋಕಗಳಲ್ಲೂ ಸಂಚಾರ ಮಾಡ್ತಾ ಸರ್ವಸಾಕ್ಷಿಯೂ ಶಂಖಚಕ್ರ ಗದಾಧಾರಿಯೂ ನಿರ್ಗುಣ ಸಗುಣ ಸ್ವರೂಪನೂ ದೇವದೇವನೂ ಆದ ಶ್ರೀ ವಾಸುದೇವನ ದಾಸನಾದ ನನ್ನನ್ನು ನಾರದ ಅಂತ ಕರೀತಾರೆ ಅಂತ ಅಂದ ನಾರದ. ತನ್ನನ್ನು ತಾನು ಪರಿಚಯ ಇರಿಸ್ಕೊಂಡ.
ಯಾವ ಮಹಾತ್ಮನ ದರ್ಶನಕ್ಕಾಗಿ ಭಕ್ತರು ವರ್ಷಗಟ್ಟಲೆ ಸಾಧನೆ ಮಾಡ್ತಾ ಇದ್ದಾರೋ ಅಂತಹ ಮಹಾತ್ಮನೇ ತನ್ನೆದುರಿಗೆ ನಿಂತಿದ್ದನ್ನು ನೋಡಿಬಿಟ್ಟು ಪುಂಡರೀಕನ ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಹರಿಯಿತು. ನಾರದ ಮಹರ್ಷಿಯ ಪಕ್ಕದಲ್ಲೇ ಕೂತ್ಬಿಟ್ಟಿದ್ದನಲ್ಲ ಅಂತ ಭಯ ಉಂಟಾಗ್ಬಿಡ್ತು. ಇದ್ದಕ್ಕಿದ್ದಾಗೆ ಎದ್ದುಬಿಟ್ಟು ಸ್ವಲ್ಪ ದೂರ ಕೂತ್ಕೊಂಡ. ಅಲ್ಲಿವರೆಗೆ ಹತ್ತಿರ ಕೂತಿದ್ದ, ಗೊತ್ತಿಲ್ವಲ್ಲ ಯಾರು ಅಂತ. ಅಮ್ಮೋ ಬಾಬೋ ಅಂತಿದ್ದ, ಅಲ್ಲಿ ದೂರ ಕೂತ್ಕೊಂಡ. ಸ್ವಲ್ಪ ದೂರ ಸರಿದು ಕೂತ, ಧೈರ್ಯ ತಂದ್ಕೊಂಡು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ದ. ಇನ್ನೊಂದು ಸತಿ ಗದ್ಗದ ಸ್ವರದಲ್ಲಿ ಹೀಗೆ ಹೇಳ್ತಾ ಇದ್ದಾನೆ. ಯೋಗಿರಾಜಂ ವಿಶಾಲಾಕ್ಷಂ, ಯೋಗಿರಾಜಂ ವಿಶಾಲಾಕ್ಷಂ ಚಿಂತೆಯಾಮಿ ಜಗದ್ಗುರುಂ. ಗದ್ಗದ ಸ್ವರದಲ್ಲಿ, ನಾನು ಗದ್ಗದದಲ್ಲೇ ಹೇಳ್ತಾ ಇದ್ದೀನಿ. ಯೋಗಿರಾಜಂ ವಿಶಾಲಾಕ್ಷಂ ಚಿಂತೆಯಾಮಿ ಜಗದ್ಗುರುಂ ಶುಚಿಂ ಶುಚಿಪದಂ ಹಂಸಂ, ಶುಚಿಂ ಶುಚಿಪದಂ ಹಂಸಂ ತತ್ಪರಂ ಸದ್ಗುರೋತ್ತಮಂ, ತತ್ಪರಂ ಸದ್ಗುರೋತ್ತಮಂ. ಯುಕ್ತ್ವಾ ಸರ್ವಾತ್ಮ ನಾತ್ಮಾನಂ, ಯುಕ್ತ್ವಾ ಸರ್ವಾತ್ಮನಾತ್ಮಾನಂ ತಂ ಪ್ರಪದ್ಯೇ ಯಥಾಮತಿ, ತಂ ಪ್ರಪದ್ಯೇ ಯಥಾಮತಿ. ಯಸ್ಮಿನ್ ವಿಶ್ವಾನಿ ಭೂತಾನಿ, ಯಸ್ಮಿನ್ ವಿಶ್ವಾನಿ ಭೂತಾನಿ ತಿಷ್ಟಂತಿ ಚ ವಿಶಂತಿ ಚ, ತಿಷ್ಟಂತಿ ಚ ವಿಶಂತಿ ಚ. ಪ್ರಭು ಸದ್ಗುರು ಸ್ವರೂಪ, ಇವತ್ತಿಗೆ ನನ್ನ ಜನ್ಮ ಸಾರ್ಥಕವಾಯಿತು ಪ್ರಭು.